ಸಹೃದಯ ಕೇಳಿಗರಿಗೆ ನಮಸ್ಕಾರ. ಇವತ್ತು ನಾನು ಶಂಕರ್ನಾಗ್ ನಿರ್ದೇಶನದ ಗೀತಾ ಚಿತ್ರದ ಒಂದು ಗೀತೆ ಬಗ್ಗೆ ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ಅದಕ್ಕೂ ಮುಂಚೆ ಶಂಕರ್ನಾಗ್ ಅವರ ಬಗ್ಗೆ ಒಂದೆರಡು ಮಾತು. ಇತ್ತೀಚೆಗೆ ನನ್ನ ಕೊಲೀಗೊಬ್ಬರು ಬೆಂಗಳೂರಿಗೆ ಹೋಗಿದ್ದರು. ಅವ್ರ ವಯಸ್ಸು ಐವತ್ತು ಐವತ್ತೈದರ ಸುಮಾರು ಅಂತ ಹೇಳ್ಬೋದು. ಬೆಂಗಳೂರು ಅವರಿಗೆ ಹೊಸ್ತು. ಅವ್ರ ಮಗ ಬೆಂಗಳೂರಲ್ಲಿ ನೌಕರಿ ಮಾಡ್ತಾ ಇದ್ದಾನೆ. ಅವನನ್ನು ನೋಡಲಿಕ್ಕೆ ಇವರು ಹೋಗಿದ್ರಂತೆ. ಬೆಂಗಳೂರನ್ನ ತೋರಿಸ್ತಾ ಅವ್ರ ಮಗ ಇವ್ರನ್ನ ಹಲವಾರು ಹೋಟೆಲ್ಗಳಿಗೆ, ಮಾಲ್ಗಳಿಗೆ ತನ್ನ ತಾಯಿಯನ್ನು ಕರ್ಕೊಂಡು ಹೋಗಿದ್ದಾನೆ. ಅದರ ಜೊತೆಗೆ ಕೊನೆ ದಿನ ಅವರು ಹೊರಡೋಕೆ ಮುಂಚೆ ರಂಗಶಂಕರಕ್ಕೆ ಕರ್ಕೊಂಡು ಹೋಗಿ ಒಂದು ಹಿಂದಿ ನಾಟಕ ತೋರಿಸಿದಂತೆ. ಬೆಂಗಳೂರಿನಿಂದ ವಾಪಸ್ ಬಂದ ಮೇಲೆ ಅವರು ತನ್ನ ಬೆಂಗಳೂರಿನ ಅನುಭವಗಳನ್ನು ನನ್ನ ಜೊತೆ ಹೇಳ್ಕೊಳ್ತಾ ರಂಗಶಂಕರಕ್ಕೆ ತಾನು ಹೋಗಿದ್ದೆ ಅಂತ ಹೇಳಿದರು. ರಂಗಶಂಕರದ ಮೇಲಿನ ಹೆಮ್ಮೆಯಿಂದ ಅದರ ಹಿನ್ನೆಲೆ ಬಗ್ಗೆ, ಶಂಕರ್ನಾಗ್ ಅವರ ಬಗ್ಗೆ, ಅರುಂಧತಿ ನಾಗ್ ಅವರು ರಂಗಶಂಕರನ ಕಟ್ಟಿದ ಬಗ್ಗೆ ಅವರಿಗೆ ನನಗೆ ತಿಳಿಸದೆ ಸುಮ್ಮನೆ ಇರೋಕ್ಕೆ ಸಾಧ್ಯನೇ ಆಗಲಿಲ್ಲ. ಕನ್ನಡಿಗರಲ್ಲದವರಿಗೆ ಶಂಕರ್ನಾಗ್ ಪರಿಚಯ ಮಾಡಿಸಲು ಮಾಲ್ಗುಡಿ ಡೇಸ್ ಅಂತ ಹೇಳಿದರೆ ಸಾಕು ಅನಿಸುತ್ತೆ. ಎಂಬತ್ತು ತೊಂಬತ್ತರ ದಶಕದಲ್ಲಿ ಬೆಳೆದವರೆಲ್ಲರಿಗೂ ಟಿ ವಿನಲ್ಲಿ ಮಾಲ್ಗುಡಿ ಡೇಸ್ನ ಅವರು ನೋಡೇ ನೋಡಿರ್ತಾರೆ ಹಾಗೂ ಶಂಕರ್ನಾಗ್ ಹಾಗೂ ಅನಂತ್ನಾಗ್ ಅವರಿಗೆ ಗೊತ್ತಿರಲೇಬೇಕು. ಇದೊಂಥರ ಹೆಮ್ಮೆಯ ವಿಷಯ ಅಂತ ನನಗೆ ಅನ್ನಿಸ್ತು ಅವರಿಗೆ ನಾನು ಶಂಕರ್ನಾಗ್ ಬಗ್ಗೆ ಹೇಳ್ತಿದ್ದಾಗ, ರಂಗಶಂಕರದ ಬಗ್ಗೆ ಮಾತಾಡ್ತಿದ್ದಾಗ. ಅದಾದ ಸ್ವಲ್ಪ ದಿನಕ್ಕೆ ರ್ಯಾಪಿಡ್ ರಶ್ಮಿ ಅವರ just curious ಪಾಡ್ಕಾಸ್ಟ್ ಕೇಳ್ತಾ ಇದ್ದೆ. ಅದರಲ್ಲಿ ಬಿ ಸುರೇಶ್ ಅವರ ಇಂಟರ್ವ್ಯೂ ಕೇಳ್ತಾ ಇರಬೇಕಾದ್ರೆ ಅವರು ಶಂಕರ್ನಾಗ್ರವರ ಒಡನಾಟದ ಬಗ್ಗೆ, ಅವರು ಶಂಕರ್ನಾಗ್ ರವರ ಜೊತೆ ಕಳೆದ ದಿನಗಳ ಬಗ್ಗೆ, ಶಂಕರ್ನಾಗರಿಂದ ಕಲಿತ ಪಾಠಗಳ ಬಗ್ಗೆ, ಅವರ ನಿರ್ದೇಶನದ ಅಪರೂಪದ ಪ್ರಯತ್ನಗಳ ಬಗ್ಗೆ ಹಾಗೂ ಅವರ ದೂರದರ್ಶಿತ್ವದ ಬಗ್ಗೆ ಬಿ ಸುರೇಶ್ ತುಂಬ ಸೊಗಸಾಗಿ ಅವರ ನೆನಪನ್ನು ಹಂಚ್ಕೊಳ್ತಾ ಇದ್ದರು. ಕೇಳಿ ಖುಷಿಯಾಯಿತು. ಹೀಗೆ ಹತ್ತು ಹದಿನೈದು ದಿನಗಳಲ್ಲಿ ಮತ್ತೆ ಮತ್ತೆ ಶಂಕರ್ನಾಗ್ ನನ್ನ ತಲೆ ಹೊಕ್ಕಿಬಿಟ್ರು ಅಂತ ಹೇಳ್ಬೋದು. ಅದಕ್ಕೆ ಗೀತಾ ಚಿತ್ರದ ಒಂದು ಹಾಡಿನ ಬಗ್ಗೆ ಮಾತಾಡೋಣ ಅಂತ ಅನ್ನಿಸ್ತು. Kelade Nimageega ದೂರದಲ್ಲಿ ಯಾರೋ ಹಾಡು ಹೇಳಿದಂತೆ ಒಂದು ಹೆಣ್ಣಿನ ನೊಂದ ವಿರಹ ಗೀತೆ. ಕೇಳದೆ ನಿಮಗೀಗ ದೂರದಲ್ಲಿ ಯಾರೋ. ಸಂಪಿಗೆ ಒಂದೂರು ಮಲ್ಲಿಗೆ ಒಂದೂರು, ನಡುವಲ್ಲಿ ನದಿಯೊಂದು, ಹಗ್ಗದ ಉಯ್ಯಾಲೆ ತೂಗುವ ಹಾಗೊಂದು, ಸೇತುವೆಯೂ ಅಲ್ಲೊಂದು.
ಈ ಊರ ಚಲುವೆ ಆ ಊರ ಚಲುವ ನದಿಯಂಚಲಿ ಓಡಾಡುತ್ತಾ ಎದುರಾದರೂ ಒಮ್ಮೆ, ಚಲುವೆಯ ಕಂಡಾಗ ಚಲುವನ ಮನದಲ್ಲಿ ನೂರಾಸೆ ಬಂದಾಗ, ಚಲುವೆಯ ಕಣ್ಣಲ್ಲಿ ಚಲುವನು ಮನೆ ಮಾಡಿ ಶಿಲೆಯಂತೆ ನಿಂತಾಗ, ಹೂವಾಗಿ ಮನಸ್ಸು ನೂರಾರು ಕನಸು ಬೆರಗಾದರೂ ಒಲವಿಂದಲಿ ಒಂದಾದರೂ ಆಗ. ಈ ಊರಿನ ಜನಕ್ಕೂ ಆ ಊರಿನ ಜನಕ್ಕೂ ಹಿಂದಿನಿಂದ ದ್ವೇಷ, ಒಬ್ಬರನ್ನೊಬ್ಬರು ಕೊಲ್ಲೋಷ್ಟು ಆಕ್ರೋಶ. ಹೀಗಿದ್ರೂ ಆ ಪ್ರೇಮಿಗಳು ಹೆದರಲಿಲ್ಲ. ದಿನ ರಾತ್ರಿ ಊರೆಲ್ಲ ಮಲಗಿದ ಮೇಲೆ ಹಗ್ಗದ ಸೇತುವೆ ಮೇಲೆ ಇಬ್ಬರು ಸೇರ್ತಿದ್ರು. ಚಲುವೆಯ ಮಾವಯ್ಯ ಒಲವಿನ ಕಥೆ ಕೇಳಿ ಹುಲಿಯಂತೆ ಎಗರಾಡಿ, ಸೇತುವೆ ಬಳಿ ಬಂದಾಗ ಪ್ರೇಮಿಗಳ ಕಂಡಾಗ ರೋಷದಲ್ಲಿ ಕೂಗಾಡಿ, ಹಲ್ಲನ್ನು ಮಸೆದ ಸೇತುವೆಯ ಕಡಿದ, ಆ ಜೋಡಿಯ ಕಥೆ ಅಂದಿಗೆ ಕೊನೆಯಾಯಿತು ಹೀಗೆ, Kelade Nimageega ದೂರದಲ್ಲಿ ಯಾರೋ. chiudayashankar ಅವರ ಈ ಗೀತೆಯ ಸಾಹಿತ್ಯದ ಬಗ್ಗೆ ಮಾತಾಡೋಕ್ಕೂ ಮುಂಚೆ ಸ್ವಲ್ಪ ಈ ಗೀತೆಯ ಸಂದರ್ಭದ ಬಗ್ಗೆ ಮಾತಾಡೋಣ. ಚಿತ್ರದ ನಾಯಕ ಸಂಜು ಈ ಹಾಡನ್ನು ಹಾಡಲು ನಾಯಕಿ ಗೀತಾಳ ಕಾಲೇಜಿಗೆ ಬರ್ತಾನೆ. ಎಪ್ಪತ್ತರಿಂದ ತೊಂಬತ್ತರ ದಶಕದವರೆಗೂ ಈ ಪ್ರಿಮೈಸ್ ಇರೋ ನೂರಾರು ಗೀತೆಗಳನ್ನು ನಾವು ಕನ್ನಡ, ಹಿಂದಿ ಮತ್ತು ಹಲವಾರು ಭಾಷೆಗಳ ಚಿತ್ರಗಳಲ್ಲಿ ನಾವು ಖಂಡಿತ ನೋಡಿರ್ತೇವೆ. ನಾಯಕ ಸ್ಟೇಜ್ ಮೇಲೆ ಹಾಡ್ತಿರ್ಬೇಕಾದ್ರೆ ಸಭೆಯಲ್ಲಿ ಕೂತ್ಕೊಂಡು ಮೈಮರೆತು ಕೇಳಿ ಒಂದು ಡ್ರೀಮ್ ಸೀಕ್ವೆನ್ಸ್ನಲ್ಲಿ ಡ್ಯುಯೆಟ್ ಹಾಡೋ ನಾಯಕಿಯರನ್ನು ನಾವು ನೋಡೇ ನೋಡಿರ್ತೀವಿ. ನಾಯಕಿ ಸ್ಟೇಜ್ ಮೇಲೆ ಹಾಡ್ತಿರ್ಬೇಕಾದ್ರೆ ಈತ ನಾಯಕ ಸಭೆಯಲ್ಲಿ ಕೂತು ಕನಸು ಕಂಡೇ ಕಾಣ್ತಾನೆ. ಕನಸಿನಿಂದ ಆಚೆ ಬಂದು ತಾನು ಮೈ ಮರೆಯೋದನ್ನು ಯಾರಾದರೂ ಗಮನಿಸಿದ್ರೋ ಅಂತ ಪಕ್ಕದಲ್ಲಿ ಕೂತವ್ರನ್ನ ನೋಡ್ತಾ ಸ್ವಲ್ಪ ನಾಚಿಕೊಳ್ಳೋದು ಕೂಡ ಅತಿಯಾಗಿ ಕಾಣುವ ಸೀನ್ ಅಂತಲೇ ಹೇಳ್ಬೋದು. ಸ್ವಲ್ಪ ಟ್ರೋಪ್ ಅಂತ ಅನಿಸೋ ಮಟ್ಟಕ್ಕೂ ಓವರ್ ಯೂಸ್ ಆಗಿರುವ ಈ ಸಂದರ್ಭ ಇವತ್ತು ನೋಡಿದರೆ ಯಾಕೋ ಒಂಥರ ಮುದ್ದಾಗಿ ಕಾಣುತ್ತೆ. ಮತ್ತು ಈ ಸಂದರ್ಭಗಳು ಇತ್ತೀಚಿನ ಚಿತ್ರಗಳಲ್ಲಿ ಖಂಡಿತ ಇರೋದಿಲ್ಲ ಮತ್ತು ಕಾಣೆ ಆಗ್ತಾನೇ ಇವೆ. ಸಂದರ್ಭ ಮುದ್ದಾಗಿ ಕಾಣೋದ್ರ ಜೊತೆಗೆ ನನಗೆ ಇಷ್ಟ ಆಗೋ ಇನ್ನೊಂದು ವಿಷಯ ಅಂದರೆ ಈ ಹಾಡಿನಲ್ಲಿ ಸಾಹಿತಿ ಒಂದು ಸಣ್ಣ ಕಥೆಯನ್ನು ಕೂಡ ಹೆಣೆದಿದ್ದಾರೆ. ಮತ್ತದು ಅಷ್ಟು ಸುಲಭದ ಕೆಲಸ ಕೂಡ ಅಲ್ವೇ ಅಲ್ಲ. chiudayashankar ಮಾತ್ರ ಇಷ್ಟು ಸರಳವಾಗಿ ಇಂಥ ಹಾಡುಗಳನ್ನು ಬರೀಲಿಕ್ಕೆ ಸಾಧ್ಯವೋ ಏನೋ. ಇಂಥ ಹಾಡಿನ ಸರಳತೆಯಲ್ಲೇ ಅವರ ಜೀನಿಯಸ್ನೆಸ್ ಕೂಡ ಇದೆ ಅಂತ ಹೇಳ್ಬೋದು. Kelade Nimageega ದೂರದಲ್ಲಿ ಯಾರೋ ಹಾಡು ಹೇಳಿದಂತೆ ಒಂದು ಹೆಣ್ಣಿನ ನೊಂದ ವಿರಹ ಗೀತೆ. ಇಲ್ಲಿಂದ ಶುರುವಾಗೋ ಈ ಹಾಡಿನ ಮೊದಲ ಸಾಲುಗಳಲ್ಲೇ ಒಂದು ಹುಕ್ಕಿದೆ ಅಂತ ನನಗನ್ಸುತ್ತೆ. ಕಥೆ ಗೊತ್ತಿಲ್ಲದವರು ಹಾಗೂ ಹಾಡನ್ನು ಮೊದಲ ಬಾರಿ ಕೇಳ್ತಾ ಇರೋರಿಗೆ, ಅರೆ ದೂರದಲ್ಲಿ ಹಾಡಿನ ಥರ ಕೇಳಿಸ್ತಾ ಇರೋ ವಿರಹಗೀತೆ ಯಾರ್ದು ಮತ್ತು ಈ ಹೆಣ್ಣಿನ ಕಥೆ ಏನಿರಬಹುದು ಅಂತ ಕುತೂಹಲ ಮೂಡೇ ಮೂಡುತ್ತೆ. ಅದಕ್ಕೆ ಸರಿಯಾಗಿ ಹೇಳಿದಂತೆ ಒಂದು ನೊಂದ ಅನ್ನೋ ಪ್ರಾಸದ ಪದಗಳು ಕೂಡ. ಸಂಪಿಗೆ ಒಂದೂರು ಮಲ್ಲಿಗೆ ಒಂದೂರು, ನಡುವಲ್ಲಿ ನದಿಯೊಂದು, ಹಗ್ಗದ ಉಯ್ಯಾಲೆ ತೂಗುವ ಹಾಗೊಂದು, ಸೇತುವೆಯು ಅಲ್ಲೊಂದು.
ಈ ಊರ ಚಲುವೆ ಆ ಊರ ಚಲುವ ನದಿಯಂಚಲಿ ಓಡಾಡುತ್ತಾ ಎದುರಾದರು ಒಮ್ಮೆ. ಎರಡು ಊರುಗಳ ಹೆಸರು ನೋಡಿ ಎಷ್ಟು ಚೆನ್ನಾಗಿದೆ. ಒಂದು ಸಂಪಿಗೆ, ಒಂದು ಮಲ್ಲಿಗೆ. ಆ ಊರುಗಳಿಗೆ ಪುರ, ಹಳ್ಳಿ ಎಂಬ ಸಫಿಕ್ಸ್ಗಳ ಹಂಗಿಲ್ಲ, ಅಷ್ಟೇ. ಆ ಊರುಗಳ ಹೆಸರೇ ಅಷ್ಟು, ಸಂಪಿಗೆ ಹಾಗೂ ಮಲ್ಲಿಗೆ. ಎಷ್ಟು ಮುದ್ದಾಗಿವೆ ನೋಡಿ. ಅವುಗಳ ಮಧ್ಯೆ ಹರಿಯುವ ನದಿ, ಅದಕ್ಕೆ ಮೇಲೆ ಹಗ್ಗದ ಉಯ್ಯಾಲೆ ರೀತಿ ತೂಗುವ ಒಂದು ತೂಗು ಸೇತುವೆ. ಕಥೆ ಅಂದಮೇಲೆ ನಾಯಕ ನಾಯಕಿ ಇರದೇ ಇರೋಕ್ಕೆ ಸಾಧ್ಯನೇ? ಮತ್ತು ಅವರು ಚಲುವ ಚಲುವೆಯರಾಗದೇ ಇರೋಕ್ಕೆ ಸಾಧ್ಯನೇ? ಅವರು ಒಬ್ಬರನ್ನೊಬ್ಬರು ನೋಡೇ ನೋಡ್ತಾರೆ, ಅವರಲ್ಲಿ ಪ್ರೀತಿ ಹುಟ್ಟೇ ಹುಟ್ಟುತ್ತೆ. ಈ ಊರಿನ ಜನಕ್ಕೂ ಆ ಊರಿನ ಜನಕ್ಕೂ ಹಿಂದಿನಿಂದ ದ್ವೇಷ, ಒಬ್ಬರನ್ನೊಬ್ಬರು ಕೊಲ್ಲೋಷ್ಟು ಆಕ್ರೋಶ. ಹೀಗಿದ್ರೂ ಆ ಪ್ರೇಮಿಗಳು ಹೆದರಲಿಲ್ಲ. ದಿನ ರಾತ್ರಿ ಊರೆಲ್ಲ ಮಲಗಿದ ಮೇಲೆ ಹಗ್ಗದ ಸೇತುವೆ ಮೇಲೆ ಇಬ್ಬರು ಸೇರ್ತಿದ್ರು. ಈ ಸಾಲುಗಳು ನೆರೇಷನ್ ರೀತಿ ಬರುತ್ತವೆ. ಅಂದರೆ ಇದು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು ನೆರೇಷನ್ ರೀತಿ ಇದನ್ನು ಹೇಳ್ತಾರೆ. ಹಾಡಿನ ಸಾಲುಗಳಲ್ಲದೆ ಇದು ಒಂದು ಡೈಲಾಗ್ ಆಗಿ ಬರೋದ್ರಿಂದ ಒಂದು ಡ್ರಾಮಟೈಸೇಷನ್ ಎಫೆಕ್ಟ್ ಕೂಡ ಇದರಿಂದ ಉಂಟಾಗುತ್ತೆ ಅಂತ ಹೇಳ್ಬೋದು. ಚಲುವ ಚಲುವೆಯರ ಪ್ರೇಮ ಕಥೆಗೆ ಒಬ್ಬರನ್ನೊಬ್ಬರು ದ್ವೇಷಿಸುವ ಊರಿನ ಜನರೇ ವಿಲನ್ಗಳು. ಚಲುವೆಯ ಮಾವಯ್ಯ ಒಲವಿನ ಕಥೆ ಕೇಳಿ ಹುಲಿಯಂತೆ ಎಗರಾಡಿ ಸೇತುವೆ ಬಳಿ ಬಂದಾಗ ಪ್ರೇಮಿಗಳ ಕಂಡಾಗ ರೋಷದಲ್ಲಿ ಕೂಗಾಡಿ ಹಲ್ಲನ್ನು ಮಸೆದ ಸೇತುವೆಯ ಕಡಿದ ಆ ಜೋಡಿಯ ಕಥೆಯೊಂದಿಗೆ ಕೊನೆಯಾಯಿತು ಹೀಗೆ, Kelade Nimageega ದೂರದಲ್ಲಿ ಯಾರೋ. ಈ ಸಾಲಿನಲ್ಲಿ ಬರೋ ಪ್ರಾಸ ಕೂಡ ನನಗೆ ತುಂಬ ಇಷ್ಟ ಆಗುತ್ತೆ. ಚಲುವೆಯ ಮಾವಯ್ಯ ಒಲವಿನ ಕಥೆ ಕೇಳಿ. ಪ್ರಾಸ ಹೀಗೆ ಅನಾಯಾಸವಾಗಿ ಬಂದ್ರೇ ಚಂದ ಅನಿಸುತ್ತೆ. ಎಲ್ಲೂ ಪದಗಳನ್ನು ಫೋರ್ಸ್ ಫಿಟ್ ಮಾಡದೆ ಅಗತ್ಯಕ್ಕೆ ತಕ್ಕಷ್ಟೇ ಬಳಕೆ ಮಾಡಿರುವ ಸಾಲುಗಳಿವು. ಜೋಡಿಯ ಕಥೆ ಹೀಗೆ ಕೊನೆಯಾಗುತ್ತೆ. Kelade Nimageega ದೂರದಲ್ಲಿ ಯಾರೋ. ಮತ್ತು ನಿಮಗೆ ಈ ಹಾಡಿನ ಸಾಹಿತ್ಯದ ಬಗ್ಗೆ ಏನನ್ಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಈ ಹಾಡನ್ನು ಮತ್ತೆ ಮತ್ತೆ ಕೇಳಿದ್ರೂ ಕೂಡ ಏನೋ ಹೊಸದಾಗಿ ಅನುಭವ ಸಿಗುತ್ತೆ. ಇಳೆಯರಾಜ ಅವರ ಸಂಗೀತ ಕೂಡ ಹಾಗೆ, ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರ ಗಾಯನ ಕೂಡ ಹಾಗೇನೆ. ಮುಂದಿನ ಎಪಿಸೋಡ್ನಲ್ಲಿ ಇನ್ನೊಂದು ಸೊಗಸಾದ ಗೀತ ಸಾಹಿತ್ಯದ ಬಗ್ಗೆ ಮಾತಾಡೋಣ. ಇದು ಕಾಡು ಹರಟೆಯಲ್ಲ, ಇದು ಹಾಡು ಹರಟೆ.